ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my YouTube channel Iranna K S P Vlogs. ಹೌದಾ, ನಿನ್ನೆ ನಾವು ಏನಪ್ಪ ಅಂದರೆ ಎಂಟು ವಿಡಿಯೋ ಐತಿಗಿಂದು ಒಂಬತ್ತನೇ ವಿಡಿಯೋ ಇರ್ಬೋದು ನಮ್ಮದು. ನಿನ್ನೆ ನಾವು ಸೆಟಲೈಟ್ ಇಸ್ರೋಗೆ ಸಂಬಂಧಪಟ್ಟ ಡಿಸ್ಕಷನ್ ಮಾಡಿದ್ವಿ. ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಇಸ್ರೋ ಇಸ್ರೋಗೆ ಸಂಬಂಧಪಟ್ಟ ಡಿಸ್ಕಷನ್ ಮಾಡಿದ್ವಿ. ಅದರಲ್ಲಿ ಇಂಪಾರ್ಟೆಂಟು ಅದನ್ನು ಕಂಪಲ್ಸರಿ ಏನಪ್ಪ ನೋಡಿ ಸ್ವಲ್ಪ ನೋಟ್ ಮಾಡಿಕೊಡ್ರಿ. ಅದಕ್ಕಿಂತ ಹೆಚ್ಚು ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದನ್ನು ಅಪ್ಲೋಡ್ ಮಾಡಿಕೊಡ್ರಿ. ನಾ ಇನ್ನೇ ಮತ್ತೆ ಹೊಸದಾಗಿ ಏನಾದರೂ ಯಾವ್ದಾದ್ರು ಮಿಸೈಲ್ಸ್ಗಳು ಅಥವಾ ಸ್ಯಾಟಲೈಟ್ಸ್ಗಳು ಲಾಂಚ್ ಮಾಡಿದರೆ ಅದ್ರ ಬಗ್ಗೆ ನಾನು ಮತ್ತೆ ಡಿಸ್ಕಷನ್ ಮಾಡೋಣ. ಇನ್ನೊಂದು ಯೋಜನೆಗಳ ಬಗ್ಗೆ ಡಿಸ್ಕಷನ್ ಸ್ವಲ್ಪ ಮಾಡಬೇಕಾಗಿತ್ತು, ಯಾರು COMMENT ಹಾಕಿದ್ರಿ. ಸೊ ಯೋಜನೆಗೆ ಸಂಬಂಧಪಟ್ಟಂಗೆ ಕೆ ಇ ಎಕ್ಸಾಮ್ ಆಯಿತು, ಯಾವುದೇ ಕೆ ಪಿ ಎಸ್ ಎಕ್ಸಾಮ್ ಆಯಿತು, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು ಮತ್ತು ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಸಂಬಂಧಪಟ್ಟಂಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಇದ್ದೇ ಇರ್ತದೆ. ಹೌದಾ? ಈಗ ನೀವು ಮೊನ್ನೆ F D A K E ನಡೆದಿರ್ತಕ್ಕಂಥ ಎಫ್ ಡಿ ಎ ಎಕ್ಸಾಮಲ್ಲಿ ನೋಡಿರ್ಬೋದು. ಅದರಲ್ಲಿ ಕೂಡ ಏನಪ್ಪ ಅಂದರೆ MGNREGA ಮೇಲೆ ಕ್ವಶನ್ಸನ್ನು ಕೇಳಿದ್ದ. ಸೊ ಹೌದು, MGNREGA ಸ್ಮೈಲ್ ಅಂತ ಯೋಜನೆ ಕ್ವಶನ್ ಕೇಳಿದ್ದ. ಸೊ ಏನಪ್ಪ ಅಂದರೆ ರ್ಯಾಂಪ್ ಅಂತ ಯೋಜನೆ ಬರತ್ತಿ, ಮತ್ತು ಅವನ್ನೆಲ್ಲ ಮಾತಾಡ್ತೀನಿ, ಡಿಸ್ಕಷನ್ ಮಾಡೋಣ. ಈಗ ಜಸ್ಟ್ ಇವತ್ತೇನಪ್ಪ ಈ ವಿಡಿಯೋಲಿ ಓನ್ಲಿ MGNREGA ಸಂಬಂಧಪಟ್ಟ ಡಿಸ್ಕಷನ್ ಮಾಡೋಣ. ಇತ್ತೀಚೆಗೆ ಹೊಸದಾಗಿ ತಿದ್ದುಪಡಿಯನ್ನು ಮಾಡ್ಯಾರ. ತಿದ್ದುಪಡಿ ಅನ್ನೋಕ್ಕಿಂತ ಹೆಸರನ್ನು ಚೇಂಜ್ ಮಾಡ್ಯಾರ. ಆ ಹೆಸರು ಏನು ಮತ್ತು ಮೊದಲು ಇದ್ದಿರ್ತಕ್ಕಂಥ MGNREGAಕ್ಕೂ ಮತ್ತು ಈಗ ಹೊಸದಾಗಿ ತಿದ್ದುಪಡಿ ಇರ್ತಕ್ಕಂಥ MGNREGAಕ್ಕೂ ಏನು ಡಿಫ್ರೆನ್ಸ್ ಇದೆ, ಹೌದಾ ಅನ್ನೋ ಡಿಸ್ಕಷನ್ ಮಾಡೋಣ. ಈ ಯೋಜನೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮ್ ಬಂದೇ ಬರುತ್ತೆ. ಪ್ರತಿ ಎಕ್ಸಾಮ್ ಕ್ವಶನ್ ಬರ್ತದೆ ನೋಡ್ರಿ. ಅಲ್ಲಿ question R S I question ಕೇಳಿದ್ದ, ಮೊನ್ನೆ ಎಫ್ ಡಿ ಕೇಳಿದ್ದ, ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಕೆ ಇ ಸಂಬಂಧಪಟ್ಟಂಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕ್ವಶನ್ ಕೇಳಿದ್ದ. ಈ ಯೋಜನೆನ ನೀವೆಲ್ಲರೂ ಏನಪ್ಪ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಅದು ಯಾವಾಗ ಸ್ಥಾಪನೆ ಆಯ್ತು ಇವನ್ನ ಡಿಸ್ಕಷನ್ ಮಾಡೋಣ. ಈಗ ಅದನ್ನ ಸಂಬಂಧಪಟ್ಟಂಗೆ ನೀವು ಎಷ್ಟು ಓದಿದ್ರು ಕಡಿಮೆನೇ MGNREGA ಸಂಬಂಧಪಟ್ಟಂಗೆ. ಯಾಕಪ್ಪ ಅಂದರೆ ಇದು ಜಗತ್ತಿನ ಅತಿ ದೊಡ್ಡದಾದತಕ್ಕಂಥ ಸೋಷಿಯಲ್ ಸೆಕ್ಯೂರಿಟಿ ಅಂದರೆ ಇನ್ ಎಂಪ್ಲಾಯ್ಮೆಂಟನ್ನು ಕೊಡುವಂಥ ಯೋಜನೆ ಯಾವುದಾದ್ರು ಇದ್ದರೆ ಅದು ಏನಪ್ಪ MGNREGA ಯೋಜನೆ. ಹೌದಾ? ಅದಕ್ಕೆ ಸಂಬಂಧಪಟ್ಟ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬ್ರು ಇದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ Subscribe ಮಾಡಿಕೊಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು LIKE ಕೊಡಿರಿ, ಮತ್ತು ಬೇರೆಯವರಿಗೆ ನಿಮ್ಮ ಫ್ರೆಂಡ್ಸ್ಗೆ ಏನಪ್ಪ ಅಂದರೆ SHARE ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಈಗ ನೋಡ್ರಿ, MGNREGA ಐತಲ್ಲ, ಈ MGNREGA ಇದ್ರದ್ದು ಫುಲ್ ಫಾರ್ಮ್ ಏನಪ್ಪ ಅಂದರೆ Mahatma Gandhi National Rural Employment Guarantee Act ಅಂತೇಳಿ. ಹೌದಾ? ಈ ಆ್ಯಕ್ಟು ಯಾವಾಗ ಬಂತಪ್ಪ ಅಂದರೆ ಎರಡು ಸಾವಿರದ ಎರಡು ಸಾವಿರದ ಐದರಲ್ಲಿ ಆ್ಯಕ್ಟ್ ಜಾರಿಗೆ ಬರುತ್ತೆ. ಹೌದಾ? ಈ ಆ್ಯಕ್ಟ್ ಜಾರಿಗೆ ಬಂದರೆ ಎರಡು ಸಾವಿರದ ಐದರಲ್ಲಿ. ಹೌದಾ? ಇದಕ್ಕೆ ನೋಡ್ರಿ, ಈ ಎರಡು ಆ್ಯಕ್ಟ್ ಬಂದಿದ್ದು ಎರಡು ಸಾವಿರದ ಐದು, ಬಟ್ ಇದನ್ನು ಜಾರಿಗೆ ಬಂದಿದ್ದಪ್ಪ ಅಂದರೆ ಎರಡು ಸಾವಿರದ ಆರು ಫೆಬ್ರವರಿಯಲ್ಲಿ, ಎರಡು ಸಾವಿರದ ಆರು ಫೆಬ್ರವರಿ ಈ ಒಂದು ಯೋಜನೆ ಜಾರಿಗೆ ಬರ್ತದೆ. ಹೌದಾ? ನೆಕ್ಸ್ಟ್ ಇದನ್ನ ಏನು ಮಾಡ್ತಾರೆ ಗೊತ್ತಾ, ಮೊದಲ National Rural Employment Guarantee Act ಅಂತ ಅಷ್ಟೇ ಇತ್ತಿದ್ದು. ಹೌದಾ? ಇದನ್ನು ಸೆಕೆಂಡ್ ಅಕ್ಟೋಬರ್ ಎರಡು ಸಾವಿರದ ಒಂಬತ್ತರಲ್ಲಿ ಈ ಮಹಾತ್ಮ ಗಾಂಧಿ ನ್ಯಾಷನಲ್ ಮಹಾತ್ಮ ಗಾಂಧಿ ಅಂತ ಹೆಸರನ್ನು ಚೇಂಜ್ ಮಾಡ್ತಾರೆ. ಹೆಸರನ್ನು ಚೇಂಜ್ ಮಾಡ್ತಾರೆ ಯಾವಪ್ಪ ಅಂದರೆ ಎರಡು ಸಾವಿರ ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಲ್ಲಿ ಒಂಬತ್ತು, ರೈಟ್. ನೆಕ್ಸ್ಟ್ ನೋಡಿಲಿ, ಈ ಯೋಜನೆಗೆ ಸಂಬಂಧಪಟ್ಟಂಗೆ ಈ ಯೋಜನೆ ಅನ್ನೋದು ಏನು ಗೊತ್ತಾ, ಇದು ಯಾರಿಗೆ ಯಾರಿಗೆ ಕೆಲಸವನ್ನು ಕ್ವಶನ್ ಕೇಳ್ತಾರೆ, ಈ ಯೋಜನೆ ಯಾರಿಗೆ ಹೆಲ್ಪ್ಫುಲ್ಲು ಯಾರಿಗಪ್ಪ ಅಂದರೆ ನಾನು ಮೊದಲೇ ಇದ್ದಿದ್ದು ಮಾತಾಡ್ತೀನಿ, ಆಮೇಲೆ ಚೇಂಜ್ ಅದು ಏನಂತ ಮಾತಾಡ್ತೀನಿ. ಏನಪ್ಪ ಅಂದರೆ ಅನ್ಸ್ಕಿಲ್ಡ್ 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 ಲೇಬರ್ ಅಂದರೆ ಕೌಶಲ್ಯ ರಹಿತವಾಗಿರ್ತಕ್ಕಂಥದ್ದು, ಕೌಶಲ್ಯ ರಹಿತವಾಗಿರ್ತಕ್ಕಂಥ ಅನ್ಸ್ಕಿಲ್ಡ್ ಲೇಬರ್ಗಳಿಗೆ ಮಾತ್ರ ಏನಪ್ಪ ಅಂದರೆ ಈ ಈ ಥರ ಕೆಲಸವನ್ನು ಕೊಡ್ತಾರೆ, ರೈಟ್. ಇನ್ನೊಂದು ಮೊನ್ನೆ ರೀಸೆಂಟಾಗಿ ಕೆ ಎಕ್ಸಾಮಲ್ಲಿ ಕ್ವಶನ್ ಕೇಳಿದೆ. ಕೆ ಎಕ್ಸಾಮಲ್ಲಿ ಇದನ್ನು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಕೆಲಸ ಕೊಡ್ತಾರೋ ಅಥವಾ ಏನು ರೂರಲ್ ಎಲ್ಲ ಕ್ವಶನ್, ರೂರಲ್ ಏರಿಯಾ, ಹೌದಾ, ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಕೊಡ್ತಾರೆ ಅಂದರೆ ಇದು ಓನ್ಲಿ ಗ್ರಾಮೀಣ ರೂರಲ್ ರೂರಲ್ ಏರಿಯಾ, ಹೌದಾ, ರೂರಲ್ ಏರಿಯಾದಲ್ಲಿ ಕೆಲಸವಂತೂ ನೀಡುವಂಥ ಒಂದು ಯೋಜನೆ ಇದು ರೂರಲ್ ಏರಿಯಾ. ಹಾಗಾದರೆ ಈ ಒಂದು ಯೋಜನೆ ಮೊದಲು ಹಳೇದು ಹಳೇದು ಎಷ್ಟು ದಿನ ಕೆಲಸವನ್ನು ಕೊಡ್ತಿದ್ರಪ್ಪ ಅಂದರೆ ಟೋಟಲ್ ಒಂದು ನೂರು ಹಂಡ್ರೆಡ್ ಡೇಸ್, ಒಂದು ವರ್ಷದಲ್ಲಿ ಹಂಡ್ರೆಡ್ ಡೇಸನ್ನು ಕೆಲಸವನ್ನು ಕೊಡ್ತಾಯಿದ್ರು. ಒನ್ ಡೇಸಲ್ಲಿ ಹಂಡ್ರೆಡ್ ದಿನ ಕೆಲಸವನ್ನು ಕೊಡ್ತಾ ಅದು ಯಾವುದು ಯೋಜನೆಪ್ಪ ಅಂದರೆ MGNREGA. ಇದ್ರ ಉದ್ದೇಶ ಏನು? ಉದ್ದೇಶ ಇದನ್ನಕ್ಕೆ ಇದು ಉದ್ದೇಶ ಎಲ್ಲರನ್ನ ಒಳಗೊಂಡ, ಹೌದಾ, ಅಭಿವೃದ್ಧಿಯನ್ನು ಮಾಡುವ ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂತ ಕರೀತಾರೆ. ಎಲ್ಲರನ್ನು ಒಳಗೊಂಡ ಅಭಿವೃದ್ಧಿಗೋಸ್ಕರ ಇದು ಮಾಡ್ಯಾರ. ಯಾರೇ ರೈಟ್ ಟು ವರ್ಕ್ ಅಂತ ಒಂದು ಲೀಗಲ್ ರೈಟ್ ಬರುತ್ತೆ, ಎಲ್ಲರಿಗೂ ಏನು ಕೆಲಸವನ್ನು ಪಡ್ಕೊಳ್ಳುವಂಥ ಅವ್ರ ಹಕ್ಕು. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಕೆಲಸವನ್ನು ಅನ್ಸ್ಕಿಲ್ಡ್ ಯಾರು ಇರ್ತಾರಲ್ಲ ಅವರಿಗೆ ಕೆಲಸವನ್ನು ಕೊಡೋದಕ್ಕೋಸ್ಕರ ಈ ಒಂದು ಯೋಜನೆ ಇನ್ಕ್ಲೂಸಿವ್ ಡೆವಲಪ್ಮೆಂಟ್. ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂದರೆ ಎಲ್ಲರನ್ನ ಒಳಗೊಂಡ ಎಲ್ಲರ ಒಳಗೊಂಡ ಅಭಿವೃದ್ಧಿ, ಇನ್ಕ್ಲೂಸಿವ್ ಡೆವಲಪ್ಮೆಂಟು. ಮತ್ತು ಎಲ್ಲರನ್ನು ಎಲ್ಲರಿಗೂ ಏನಪ್ಪ ಅಂದರೆ ಕೆಲಸವನ್ನು ಕೊಡೋದು, ಮತ್ತು ಎಲ್ಲರನ್ನು ಏನಪ್ಪ ಅಂದರೆ ಆರ್ಥಿಕವಾಗಿ ಅಭಿವೃದ್ಧಿ ಪಡಿಸೋದು, ಮತ್ತು ನಿರುದ್ಯೋಗವನ್ನು ಹೋಗಲಾಡಿಸೋದು, ಹೌದಾ, ನಿರುದ್ಯೋಗ ಹೋಗಲಾಡಿಸೋದು ಈ ಒಂದು ಯೋಜನೆ ಕೆಲಸ ಆಗಿತ್ತು, ಹೌದಾ. ಇಲ್ಲಿ ನೋಡು, ಈ ಯೋಜನೆ ಐತಲ್ಲ, ಈ ಯೋಜನೆ ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ದಿನ, ಮಿನಿಮಮ್ ಎಷ್ಟು ದಿನ ಕೊಡಬೇಕು ಅಂದರೆ ಹಂಡ್ರೆಡ್ ಡೇಸ್ ಕೊಡಬೇಕು, ಹಂಡ್ರೆಡ್ ಡೇಸ್ ಕೊಡಬೇಕು ಅಂತೇಳಿ ಈ ಯೋಜನೆ ಹೇಳ್ದ, ರೈಟ್. ಇನ್ನೊಂದು, ಈ ಮೊನ್ನೆ ಆರ್ ಎಸ್ ಐ ಕ್ವಶನ್ ಕೇಳ್ತೀನಿ ಗೊತ್ತಾ, ಈಗ ಹಂಡ್ರೆಡ್ ಪರ್ಸೆಂಟ್ ಅಂತ ನಾವು ಒಂದು ಯಾವುದೊಂದು ಕೆಲಸವನ್ನು ಕನ್ಸಿಡರ್ ಮಾಡಿದಾಗ, ಒಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸವನ್ನು ಕನ್ಸಿಡರ್ ಮಾಡಿದಲ್ಲಿ ಅದರಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಅಂದರೆ ನಿಯರ್ಲಿ ಒನ್ ಬೈ ತ್ರೀ, ಇದನ್ನು ಎಕ್ಸಾಮ್ ಕ್ವಶನ್ ಕೇಳಿದ್ರಿ ಕೆ ಎಲ್ಲಿ, ಅದು ಅದು R S I reserve sub inspector ಅಂತ ಪಿ ಎಸ್ ಐ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ, ಎಷ್ಟು ಪರ್ಸೆಂಟ್ ಅಥವಾ ಎಷ್ಟು ರೇಷಿಯೋಲ್ಲಿ ಅವರಿಗೆ ಮಹಿಳೆಯರಿಗೆ ಕೆಲಸವನ್ನು ಮೀಸಲಿಡಬೇಕು ಅಂತ ಕೇಳಿದ್ರೆ ಅದು ಒನ್ ಥರ್ಡ್. ಅಂದರೆ ಹಂಡ್ರೆಡ್ ಪರ್ಸೆಂಟಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಕೆಲಸ ಮಹಿಳೆಯರಲ್ಲ, ನೂರು ಜನರಲ್ಲಿ ಮೂವತ್ತ್ಮೂರು ಜನ ಮಹಿಳೆಯರು ಇರ್ಬೇಕಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಕೆಲಸವನ್ನು ಯಾರಿಗೆ ಮೀಸಲಿಡಬೇಕಪ್ಪ ಅಂದರೆ ಮಹಿಳೆಯರಿಗೆ ಮೀಸಲಿಡಬೇಕಂತ ಹೇಳಿದ್ರು, ಹೌದಾ, ಮಹಿಳೆಯರಿಗೆ ಮೀಸಲು. ಇನ್ನೊಂದೇನು ಗೊತ್ತಾ, ಈ ಒಂದು ಕೆಲಸವನ್ನು ಪಡ್ಕೊಳ್ಬೇಕಾದ್ರೆ ಈ ಒಂದು ಕೆಲಸವನ್ನು ಪಡ್ಬೇಕಾದ್ರೆ ಏನು ಮಾಡಬೇಕು ಅಂದರೆ ಲೇಬರ್ ಕಾರ್ಡ್ ಅಂತ ಕೊಡ್ತಾರೆ. ಅದು ಲೇಬರ್ ಕಾರ್ಡ್ ಹೊಂದಿರ್ಬೇಕು ಎಲ್ಲರೂ. ಅವ್ರು ಲೇಬರ್ ಕಾರ್ಡ್ ಹೊಂದಿದ್ರೆ ಮಾತ್ರ ಈ ಒಂದು ಕೆಲಸವನ್ನು ಕೊಡ್ತಾರೆ. ಆ ಲೇಬರ್ ಕಾರ್ಡ್ ಪಡ್ಕೊಂಡು ಹದಿನೈದು ದಿನ ಇಂಪಾರ್ಟೆಂಟು, ಫಿಫ್ಟೀನ್ ಡೇಸ್, ಹೌದಾ? ಈ ಫಿಫ್ಟೀನ್ ಡೇಸ್ ಏನಾದ್ರು ದಾಟಿದರೆ, ಹೌದಾ, ನೀವು ಇವತ್ತು ಲೇಬರ್ ಕಾರ್ಡ್ ಪಡ್ಕೊಂಡು ನೀವು ಫಿಫ್ಟೀನ್ ಡೇಸ್ ಏನಾದರೂ ಫಿಫ್ಟೀನ್ ಡೇಸ್ವರೆಗೂ ನಿನಗೆ ಕೆಲಸ ಕೊಡಲಿಲ್ಲ, ಫಿಫ್ಟೀನ್ ಡೇಸ್ ಆದರೂ ಕೂಡ ಕೆಲಸ ಕೊಡಲಿಲ್ಲ ಅಂದರೆ ಅವರಿಗೆ ನಿರುದ್ಯೋಗ ಭತ್ಯೆಯನ್ನು ಕೊಡ್ಬೇಕು ರೀ. ಹೌದಾ? ಅನ್ಎಂಪ್ಲಾಯ್ಮೆಂಟ್ ಅಲೋವೆನ್ಸ್ ಅಂತ ಕರೀತಾರೆ. ನಿರುದ್ಯೋಗ ಭತ್ಯೆ ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕು. ಅದನ್ನು ಕೊಡುವಂಥ ಸ್ಟೇ ಯಾವುದಪ್ಪ ಅಂದರೆ ಅದು ಸ್ಟೇಟ್ ಗೌರ್ಮೆಂಟ್, ಅದು ಸ್ಟೇಟ್ ಗೌರ್ಮೆಂಟು. ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕು ನಿರುದ್ಯೋಗ ಅಂತ, ಸ್ಟೇಟ್ ಗೌರ್ಮೆಂಟ್. ಹೌದಾ? ಇಷ್ಟು ಏನಪ್ಪ ಅಂದರೆ ಆ್ಯಕ್ಚುಲಿ ಇದ್ರದ್ದು ರೇಷಿಯೋ ಇದಿಷ್ಟು ಇದ್ರ ಬಗ್ಗೆ ಸ್ಟ್ಯಾಟಿಕ್ ನಿಮಗೆ ಗೊತ್ತಿರಲಿ, ಸ್ಟ್ಯಾಟಿಕ್ ನಿಮ್ಗೆ ಗೊತ್ತಿರಲಿ. ಇನ್ನೇನು ಡಿಸ್ಕಷನ್ ಮಾಡೋಣಪ್ಪ ಅಂದರೆ ಈಗೇನು ಹೊಸದಾಗಿ ಎರಡು ಸಾವಿರದ ಇಪ್ಪತ್ತಲ್ಲಿ ತಿದ್ದುಪಡಿ ಮಾಡಿದಾರಲ್ಲ, ಆ ತಿದ್ದುಪಡಿ ಮಾಡಿರ್ತಕ್ಕಂಥ ಹೆಸರೇನು, ಈ ಒಂದು ಯೋಜನೆಗೆ ಆ ಒಂದು ಯೋಜನೆಗೆ ಡಿಫ್ರೆನ್ಸ್ ಏನು ಅಂತೇಳಿ ನಾವು ಮಾತಾಡ್ತಾ ಹೋಗೋಣ, ರೈಟ್? ನೆಕ್ಸ್ಟ್ ಅದಕ್ಕಿಂತ ಮುಂಚೆ ಏನು ಗೊತ್ತಾ, ಒಂದೇನಪ್ಪ ಇದು ಈ ಒಂದು ಯೋಜನೆ ಅಡಿ ಈ ಒಂದು ಯೋಜನೆ ಇದನ್ನು ನಾ ಕೆಲಸ ಪಡ್ಕೋಬೇಕಂದ್ರೆ ನನ್ನ ಅರ್ಹತೆಗಳೇನಿರಬೇಕು, ಅರ್ಹತೆ, ಹೌದಾ? ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿರಬೇಕು ಅಂದರೆ ಒಂದನೇದು ನಾವು ಭಾರತೀಯ ನಾಗರಿಕನಾಗಿರ್ಬೇಕು ರೀ, ನಾಗರಿಕ ಸಿಟಿಜನ್ ಆಫ್ ಇಂಡಿಯಾ ಆಗಿರ್ಬೇಕು ಒಂದನೇದು. ಎರಡನೇದು ಏನಪ್ಪ ಅಂದರೆ ನಮ್ಗೆ ಹದಿನೆಂಟು ವರ್ಷ ಏಜ್ ಏಜ್ಗಿಂತ ಜಾಸ್ತಿ ಆಗಿರ್ಬೇಕು, ಹದಿನೆಂಟು ವರ್ಷಕ್ಕಿಂತ ಏಜ್ ಜಾಸ್ತಿ ಆಗಿರ್ಬೇಕು. ನಾವು ಈ ಒಂದು ಅಡಿ ನಾವು ಏನೋ ಕೆಲಸ ಪಡ್ಕೊಳ್ಬೇಕಾಗಿತ್ತಂದರೆ ಆ ಒಬ್ಬ ವ್ಯಕ್ತಿ ಏನಾಗಿರ್ಬೇಕಪ್ಪ ಅಂದರೆ ಅವನು ಗ್ರಾಮೀಣ ಪ್ರದೇಶ ಗ್ರಾಮೀಣ ಗ್ರಾಮೀಣ ಪ್ರದೇಶದೊಳಗೆ ವಾಸಸ್ಥಾನ ಮಾಡ್ ವಾಸವಾಗಿರ್ಬೇಕು, ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರಬೇಕು. ಮತ್ತೇನಪ್ಪ ಅಂದರೆ ಒಂದೇನೊಂದು ಕಾರ್ಮಿಕ ಕಾರ್ಮಿಕ ಚೀಟಿ ಅಂದರೆ ಲೇಬರ್ ಕಾರ್ಡನ್ನು ಹೊಂದಿರ್ಬೇಕು ರೀ. ಹೌದಾ? ಕರ್ನಾಟಕ ಅಥವಾ ರಾಜ್ಯ ಸರ್ಕಾರದ ಒಂದು ಅಧಿಕೃತವಾಗಿ ಅವನೇನು ಪಡ್ಕೊಂಡಿರಪ್ಪ ಅಂದರೆ ಕಾರ್ಮಿಕ ಚೀಟಿ ಹೊಂದಿರಬೇಕು. ಇದನ್ನ ಏನು ಬಿಡಬೇಕು, ನಾಗರಿಕ ಸಿಟಿಜನ್ ಆಫ್ ಇಂಡಿಯಾ ಆಗಿರಬೇಕು, ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ಏನಪ್ಪ ಅಂದರೆ ಅವನ ಏಜ್ ಆಗಿರಬೇಕು. ನೆಕ್ಸ್ಟ್ ಒಂದು ಯಾವುದು ಗ್ರಾಮೀಣ ಪ್ರದೇಶದಲ್ಲಿ ಅವನು ವಾಸಸ್ಥಾನ ಆಗಿರಬೇಕು ಮತ್ತು ಲೇಬರ್ ಕಾರ್ಡನ್ನು ಹೊಂದಿರಬೇಕು. ಇಂಥವ್ರು ಮಾತ್ರ ಈ ಒಂದು ಯೋಜನೆ ಅಡಿ ಏನು ಮಾಡ್ತಾರೋ ಕೆಲಸವನ್ನು ಕೊಡ್ತಾರೆ, ರೈಟ್? ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದರೆ ಅವಕ್ಕೆ ಎರಡಕ್ಕೂ ಡಿಫ್ರೆನ್ಸ್ ಏನು ಅನ್ನೋದಾಗ ಡಿಸ್ಕಷನ್ ಮಾಡ್ತಾ ಹೋಗೋಣ, ರೈಟ್? ಎರಡಕ್ಕೂ ಡಿಫ್ರೆನ್ಸ್ ಏನು, MGNREGA ಮತ್ತು ಬಿ ಜಿ ರಾಮ್ಜಿ ಬಿಲ್ ಎರಡು ಸಾವಿರದ ಇಪ್ಪತ್ತೈದು ಡಿಫ್ರೆನ್ಸ್ ಏನು ಮಾತು ನಮ್ಮ ನೋಡ್ತಾ ಹೋಗೋಣ, ರೈಟ್? current affairs ಸಂಬಂಧಪಟ್ಟ. ಈಗ ನೋಡಿ, ಇದು ಫುಲ್ ಫಾರ್ಮ್ ಏನಪ್ಪ ಅಂದರೆ Mahatma Gandhi National Rural Employment Guarantee Act ಎರಡು ಸಾವಿರದ ಐದರಲ್ಲಿ ಆ್ಯಕ್ಟ್ ಬಂದಿತ್ತು. ಈಗ ತಿದ್ದುಪಡಿ ಮಾಡಿಪ್ಪ ಅಂದರೆ ಇದು important, Viksit Bharat Guarantee for Rozgar and Ajeevika Mission Gramin Bill two thousand twenty five ಅಂತೇಳಿ, ಹೌದಾ? ಇದು Ramji bill two thousand twenty five, ಹೌದಾ? ಇದು ಎರಡು ಸಾವಿರದ ಐದಲ್ಲಿ ಆ್ಯಕ್ಟ್ ಬಂತು, ಇದು ಎರಡು ಸಾವಿರದ ಇಪ್ಪತ್ತೈದು. ಈ ಡಿಫ್ರೆನ್ಸ್ ಏನು, ಏನೇನು ಚೇಂಜ್ ಮಾಡ್ಯಾರ ನೋಡ್ಕೋತರು, ಏನು ಚೇಂಜ್ ಮಾಡ್ಯಾರ ನೋಡ್ರಿ. ನಾ ಹೇಗಿದೆ, ಈ ಒಂದು ಯೋಜನೆಡಿ ಈ ಯೋಜನೆ ಅಡಿ ಎಷ್ಟು ದಿನ ಕೊಡ್ತಿದ್ರು? ಒಂದು ನೂರ ಒಂದು ನೂರು ಹಂಡ್ರೆಡ್ ಡೇಸ್ ಕೊಡ್ತಿದ್ರು, ಹೌದಾ? ಹಂಡ್ರೆಡ್ ಡೇಸ್ ಕೆಲಸ, ಒಂದು ವರ್ಷದಲ್ಲಿ ಹಂಡ್ರೆಡ್ ಡೇಸ್ ಕೆಲಸವನ್ನು ಕೊಡ್ತಾಯಿದ್ರು. ಬಟ್ ಈಗ ಏನು ಮಾಡ್ಯಾರಪ್ಪ ಅಂದರೆ ಸ್ವಲ್ಪ ಇನ್ಕ್ರೀಸ್ ಮಾಡ್ಯಾರ, ಅದು one twenty five days, one twenty five days ಅಂದರೆ ಇಪ್ಪತ್ತೈದು ದಿನ ಹೆಚ್ಚಿಗೆಯನ್ನು ಮಾಡ್ಯಾರ, ಹೌದಾ? ಇದೊಂದು ಒಳ್ಳೆ ಕೆಲಸ. ಬಟ್ ಇನ್ನೂ ಏನಪ್ಪ ಅಂದರೆ ಕೆಲವೊಂದು ಕಾಂಟ್ರವರ್ಸಿ ಅದಾವ, ಅದೇನು ಮಾತಾಡೋದು, ಒಂದು ಹಂಡ್ರೆಡ್ ಡೇಸು ಇಲ್ಲಿ one twenty five days. Next ಅದಾದಮೇಲೆ ಇಲ್ಲಿ ಗೊತ್ತಾ, ಇಲ್ಲಿ ಮೊದಲ ಅಂದರೆ ಇದು ಸೆಂಟ್ರಲ್ ಸ್ಪಾನ್ಸರ್ ಸ್ಪಾನ್ಸರ್ ಸ್ಕೀಮ್ ಇದು. ಈಗ ಏನು ಮಾಡ್ಯಾರ, ಇದು ಕಾಂಟ್ರಿಬ್ಯೂಷನ್ ಏನಪ್ಪ ಅಂದ್ರೆ ಮೊದಲಿತ್ತು ಸಿಕ್ಸ್ಟಿ ಫಾರ್ಟಿ, ಹೌದಾ? Sixty forty. ಇದು ಸಿಕ್ಸ್ಟಿ ಏನಪ್ಪ ಅಂದರೆ ಇದು ವೇಜ್, ಇದು ಸಿಕ್ಸ್ಟಿ ವೇಜ್. ಇದು ಫಾರ್ಟಿ ಏನಪ್ಪ ಅಂದರೆ ಇದು ಮಟೀರಿಯಲ್ಸ್. ಅಂದ್ರೆ ಸಿಕ್ಸ್ಟಿ ಅಲ್ಲಿ ಏನಪ್ಪ ಅಂದರೆ ಅರವತ್ತು ಪರ್ಸೆಂಟ್ ದುಡ್ಡನ್ನು ಎದಕ್ಕೆ ಕೊಡಪ್ಪ ಅಂದರೆ ವೇಜ್. ವೇಜ್ ಅಂದರೆ ಏನ್ರಿ, ಕೂಲಿ, ಕೂಲಿ ಕೊಡಲಿಕ್ಕೆ ಬಳಸ್ಬೇಕಂತಿತ್ತು ಮೊದಲ. ನಲ್ವತ್ತು ಪರ್ಸೆಂಟ್ ಏನಪ್ಪ ಅಂದರೆ ಮಟೀರಿಯಲ್ಸ್, ಹೌದಾ? ಮಟೀರಿಯಲ್ಸ್ ಟೇಕ್ ಫಾರ್ ಎಕ್ಸಾಂಪಲ್ ಏನಾದರೂ ಏನಪ್ಪ ಅಂದರೆ ಈ ಸಲಿಕೆ, ಗುದ್ಲಿ, ಹಾರಿ ನಿಮಗೆಲ್ಲ ಗೊತ್ತಿಲ್ಲ, ಹೌದಾ? ಅದನ್ನ ಹೇಳೋ ಅವಶ್ಯಕತೆ ಇಲ್ಲ. ಸೊ ಮಟೀರಿಯಲ್ಸ್ಗಳನ್ನು ತರಲಿಕ್ಕೆ ಎಷ್ಟು ಫಾರ್ಟಿ ಪರ್ಸೆಂಟ್ ಹಣವನ್ನು ಬಳಸ್ಬೇಕಂತ ಮೊದಲಿತ್ತು, ಹೌದಾ? ನೆಕ್ಸ್ಟು ಈ ಫಾರ್ಟಿ ಪರ್ಸೆಂಟಲ್ಲಿ ಈ ಫಾರ್ಟಿ ಪರ್ಸೆಂಟಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಏನಪ್ಪ ಅಂದರೆ ಇದು ಸೆಂಟ್ರಲ್, ಸೆಂಟ್ರಲ್, ಹೌದಾ? ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಏನಪ್ಪ ಅಂದರೆ ಸ್ಟೇಟ್. ಈ ಫಾರ್ಟಿ ಪರ್ಸೆಂಟಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಟೀರಿಯಲ್ ಕಾಸ್ಟನ್ನು ಯಾರು ಕೊಡಬೇಕು? ಸೆಂಟ್ರಲ್ ಅವ್ರು ಕೊಡಬೇಕು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಯಾರು ಕೊಡಬೇಕು? ಸ್ಟೇಟ್ ಅವ್ರು ಕೊಡ್ಬೇಕಂತ ಇತ್ತು, ಹೌದಾ? ಮೊದಲು ಏನು ಮಟೀರಿಯಲ್ಸಲ್ಲಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ವೇಜ್ ಏನೈತಲ್ಲ ಇದು ಇದು ಹಂಡ್ರೆಡ್ ಪರ್ಸೆಂಟ್ ವೇಜು ಯಾರು ಕೊಡ್ಬೇಕಪ್ಪ ಅಂದರೆ ಇದನ್ನು ಇದನ್ನು ಸೆಂಟ್ರಲ್ ಅವ್ರು ಕೊಡ್ಬೇಕಂತ ಇತ್ತು, ಹೌದಾ? ಸೆಂಟ್ರಲ್ ಸೆಂಟ್ರಲ್ ಅವ್ರು ಕೊಡ್ಬೇಕಂತ ಇತ್ತು, ಕರೆಕ್ಟಾ? ಇದಕ್ಕೆ ಅಂತ ಕೇಳ್ತು, ಇದು ಮೊದಲು ಇತ್ತಕ್ಕಂತ. ಹಾಗಾದ್ರೆ ಪ್ರಸ್ತುತ ಏನು ಚೇಂಜ್ ಮಾಡ್ಯಾರ ಟೋಟಲ್ ಓವರ್ ಆಲ್ ಎಂಟೈರ್ ಏನಪ್ಪ ಅಂದರೆ ಸಿಕ್ಸ್ಟಿ ಫಾರ್ಟಿ ಮಾಡಿಬಿಟ್ಟಾರೆ. ಸಿಕ್ಸ್ಟಿ ಫಾರ್ಟಿ ಅಂದರೆ ಟೋಟಲ್ ಎಂಟೈರ್ ಕಾಸ್ಟ್ ವೇಜ್ ಬಂತು, ಮಟೀರಿಯಲ್ಸ್ ಬಂತು, ಎಲ್ಲವನ್ನೂ ಬಂತು. ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಏನು ಕೊಡ್ತಪ್ಪ ಅಂದರೆ ರಾ ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ. ಇನ್ನು ಫಾರ್ಟಿ ಪರ್ಸೆಂಟ್ ಏನೈತಿಲ್ಲ, ಫಾರ್ಟಿ ಪರ್ಸೆಂಟು ರಾಜ್ಯ ಸರ್ಕಾರದ ಕೊಡಬೇಕು. ಇದು ಎಲ್ಲ ಸ್ಟೇಟ್ಗಳಿಗೆ, ಸ್ಟೇಟ್ ಕೆಲ ಕೆಲವೊಂದು ಇನ್ನೂ ಯೂನಿಯನ್ ಟೆರಿಟರಿಗಳಿದಾವೆ. ಅದರಲ್ಲಿ ಏನಪ್ಪ ಅಂದರೆ ಅದರಲ್ಲಿ ಯೂನಿಯನ್ ಟೆರಿಟರಿ ನೈಂಟಿ ಇಷ್ಟು ಫಾ twenty ten sorry ten ten ಇದೇನಪ್ಪ ಅಂದರೆ ಎಲ್ಲ ಯೂನಿಯನ್ ಟೆರಿಟರಿ ಮತ್ತು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅದಾವಲ್ಲ, ಹೌದಾ? ಯೂನಿಯನ್ ಟೆರಿಟರಿ ಮತ್ತು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅದಲ್ಲ, ಅವುಗಳಿಗೆ ಏನಪ್ಪ ಅಂದರೆ ನೈಂಟಿ ಮತ್ತು ಟೆನ್ ಮಾಡ್ಯಾರ, ನೈಂಟಿ ಮತ್ತು ಟೆನ್ ಮಾಡ್ಯಾರ, ನೆನಪಿಟ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ಇನ್ನೊಂದು ಗೊತ್ತಾ, ಇಲ್ಲಿ ಹೊಸದಾಗಿ ಇನ್ನೊಂದು ಚೇಂಜ್ ಅಂದರೆ ಇದು ಇದು ಏನು ತೋರಿಸಪ್ಪ ಅಂದರೆ ಇದು ಸ್ಟೇಟ್ಗಳ ಮೇಲೆ ಬರ್ಡನ್ ಹೇಳ್ಸತ್ರಿ. ಮೊದಲು ಹಂಡ್ರೆಡ್ ಪರ್ಸೆಂಟ್ ವೇಜ್ ಎಲ್ಲ ಸೆಂಟ್ರಲ್ ಕೊಡ್ತಿದ್ರು. ಈಗ ನೋಡ್ರಿ ಎಲ್ಲ ಕಾಸ್ಟ್ ಸೆಂಟ್ರಲಲ್ಲಿ ಏನು ನಲ್ವತ್ತು ಪರ್ಸೆಂಟಲ್ಲಿ ವೇಜು ಬಂತು ಮತ್ತು ಏನು ಬಂತು, ಮಟೀರಿಯಲ್ಸಲ್ಲಿ ನಲ್ವತ್ತು ಪರ್ಸೆಂಟ್ ಕೊಡ್ಬೇಕು ರಾಜ್ಯದವ್ರು, ಹೌದಾ? ಓಕೆ, ನೆಕ್ಸ್ಟ್ ಅದಾದಮೇಲೆ ಏನು ಗೊತ್ತಾ, ಇಲ್ಲಿ ಇನ್ನೊಂದು ಚೇಂಜಸ್ ಮಾಡ್ರೆ ಏನು ಗೊತ್ತಾ, ಈಗ ಸಿಕ್ಸ್ ಮೊದಲು ಯಾವುದೇ ರೀತಿ ಏನಪ್ಪ ಅಂದರೆ ಈಗ ಒಂದು ವರ್ಷದಲ್ಲಿ ನೀವು ಕೆಲಸವನ್ನು ಯಾವಾಗ ಬೇಕಾದ್ರೆ ಪಡ್ಕೋಬೋದಿತ್ತು, ಹೌದಾ? ಅಂದರೆ ಯಾವಾಗ ಬೇಕಾದ್ರೆ ಪಡ್ಕೋಬೋದಿತ್ತು. ಈಗ ಏನು ಮಾಡ್ರಿ ಗೊತ್ತಾ, ಅದನ್ನು ಈಗ ಅರವತ್ತು ದಿನ ಈ ಪಾಸ್ ವಿಂಡೋ ಅಂದ್ರೆ ಏನು, ಪಾಸ್ ವಿಂಡೋ ಅಂದ್ರೆ ಈ ಅಗ್ರಿಕಲ್ಚರ್ ಕೆಲಸ ಸ್ಟಾರ್ಟ್ ಹಾರ್ವೆಸ್ಟಿಂಗ್ ಆಯಿತು, ಮತ್ತೇನಪ್ಪ ಅಂದರೆ ಸೋಯಿಂಗ್ ಟೈಮಲ್ಲಿ ಅತಿ ಹೆಚ್ಚು ಕೆಲಸ ಇರ್ತದಲ್ಲ, ಆ ಟೈಮಲ್ಲಿ ಏನಪ್ಪ ಅಂದರೆ ಅರವತ್ತು ದಿನ ಯಾವುದಾದ್ರೂ ವರ್ಷದಲ್ಲಿ ಅರವತ್ತು ದಿನ ನಾವು ಯಾವುದೇ MGNREGA ಕೆಲಸವನ್ನು ಕೊಡಂಗಿಲ್ಲ ಅಂತ ಹೇಳಿದಾರೆ, ಕೆಲಸವನ್ನು ಕೊಡಂಗಿಲ್ಲ ಅರವತ್ತು ದಿನ, ಹೌದಾ? ಏನು ಸಿಕ್ಸ್ಟಿ ಡೇಸ್, ಸಿಕ್ಸ್ಟಿ ಡೇಸ್ ಅದಕ್ಕಿಂತ ಪಾಸ್ ವಿಂಡೋ, ಹೌದಾ? ಪಾಸ್ ವಿಂಡೋ ಅಂತ ಕರೀತಾರೆ. ಪಾಸ್ ವಿಂಡೋ ಈ ಒಂದು ಸಿಕ್ಸ್ಟಿ ಡೇಸ್ ಯಾವತ್ತು ಕೂಡ ಏನಂದರೆ ಕೆಲಸವನ್ನು ನೀಡಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಈ ಥರ ಯಾವುದೇ ಕ್ರೈಟೀರಿಯಾ ಇದ್ದಿದ್ದಿಲ್ಲ. There is no pause window, there is no pause window. ಅಂದರೆ ನಿಂಗೆ ಯಾವಾಗ ಹೋಗ್ತಿಲ್ಲ, ನೀವು ಯಾವಾಗ ಯಾವಾಗ ವರ್ಷದಲ್ಲಿ ಯಾವಾಗ ಬೇಕಾದಾದ್ರು ಅವ್ರೇನೋ ಕೆಲಸವನ್ನು ಕೊಡ್ತಾ ಇದ್ರು, ಇದೊಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು. ಯಾಕಂದ್ರೆ ಅರವತ್ತು ದಿನ ನಮ್ಗೆ ಕೆಲಸ ಸಿಗಂಗಿಲ್ಲ ಅವಾಗ, ಸೊ ಅದು ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಅದಾದಮೇಲೆ ಏನು ಗೊತ್ತಾ, ಪಾಸ್ ವಿಂಡೋ ಆಯ್ತಾ. ಇನ್ನೊಂದು ಏನು ಮಾಡ್ಯಾರಪ್ಪ ಅಂದರೆ ಈಗ ನಿರುದ್ಯೋಗ ಭತ್ಯೆ, ಈಗ ನಿರುದ್ಯೋಗ ಭತ್ಯೆ ಕೊಡ್ಬೇಕಂತ ಹೇಳಿದ್ನಲ್ಲ, ಆ ನಿರುದ್ಯೋಗ ಭತ್ಯೆ ಈ ಫಿಫ್ಟೀನ್ ಡೇಸ್ಗಿಂತ ಜಾಸ್ತಿನೇ ಏನಾದರೂ ಕೊಡಲಿಲ್ಲ ಅಂದರೆ ಡೇಸು ಆ ನಿರುದ್ಯೋಗ ನಿರುದ್ಯೋಗ ಭತ್ಯೆ ಯಾರು ಕೊಡ್ಬೇಕು ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕು, ಸ್ಟೇಟ್ ಗೌರ್ಮೆಂಟ್. ಬಟ್ ಇಲ್ಲಿ ಯಾವುದೋ ಚೇಂಜ್ ಮಾಡಲ್ಲ, ಇಲ್ಲೂ ಕೂಡ ಸ್ಟೇಟ್ ಗೌರ್ಮೆಂಟೇ ಕೊಡ್ಬೇಕು. ನಿರುದ್ಯೋಗ ಭತ್ಯೆಯನ್ನು ಕೊಡಲಿ ಅಂದರೆ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕಂತ ಹೇಳ್ತೈತೆ, ಹೌದಾ? ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕಂತ ಹೇಳ್ತೈತಿ. ನೆಕ್ಸ್ಟ್ ಅದಾದ್ಮೇಲೆ ನೋಡಲಿ ಯಾವುದು ಇದಾಯಿತು. Next no pause no no pause window, ಇಲ್ಲಿ ಸಿಕ್ಸ್ಟಿ ಡೇ ಪಾಸ್ ವಿಂಡೋ ಮಾಡಿದ್ರು. ನೆಕ್ಸ್ಟು ಫಿಫ್ಟೀನ್ ಡೇಸು ಇದೇನಪ್ಪ. ಇಲ್ಲಿ ನೆಕ್ಸ್ಟ್ ಏನು ಗೊತ್ತಾ, ಇಲ್ಲಿ ಡಿಮಾಂಡ್ ಬೇಸ್ಡ್, ಡಿಮಾಂಡ್ ಬೇಸ್ಡ್ ಅಂದರೆ ಡಿಮಾಂಡ್ ಬೇಸ್ ಅಂದರೆ ಈಗ ಟೇಕ್ ಫಾರ್ ಎಕ್ಸಾಂಪಲ್ ನನಗೆ ಕೆಲಸ ಬೇಕಾಗೈತಪ್ಪ, ಹೌದಾ? ನಾನು ಇವತ್ತು ಹೋಗಿ ಪಂಚಾಯತಲ್ಲಿ ನನಗೆ ಕೆಲಸ ಬೇಕಂತ ತಕ್ಷಣ ಅವ್ರು ಏನು ಮಾಡಿದ್ರು, ನೀನು ಎಲ್ಲೋ ಒಂದು ಕೆಲಸ ಮಾಡಕ್ಕೆ ಹಚ್ಕೊಡ್ತಾ ಇದ್ರು. ಅಂದರೆ ಯಾವುದೇ ಪ್ರೀ ಪ್ಲಾನ್ ಇರ್ತಿದ್ದಿಲ್ಲ ಮೊದಲು, ನೀನು ಇದನ್ನೇ ಕೆಲಸ ಮಾಡಿಸ್ಬೇಕು, ಇನ್ನು ಯಾರಾದರೂ ಬಂದರೆ ಇದೇ ಕೆಲಸ ಕೊಡ್ಬೇಕಂದ್ರೆ ಪ್ರೀ ಪ್ಲಾನ್ ಇರ್ಲಿಲ್ಲ. ನಾವು ಹೋದ ತಕ್ಷಣ ಆಟೋಮೆಟಿಕ್ಕಾಗಿ ಅವ್ರು ಯಾವುದಾದ್ರೂ ಒಂದು ಕೆಲಸ ಹಚ್ತಿದ್ರು ನನಗೆ. ಅದಕ್ಕೇನಪ್ಪ ಅಂದರೆ ಡಿಮಾಂಡ್ ಬೇಸ್ ಅಂತ ಕೇಳ್ತಾರೆ. ಬಟ್ ಇವಾಗ ಹಂಗೆ ಮಾಡಿಲ್ಲ. ಈಗ ಏನು ಮಾಡಿದ್ರೆ ಈಗ ಒಂದು ಪ್ಲ್ಯಾನ್ ಮಾಡಿ already planned based, plan base ಅಂದರೆ ಆಲ್ರೆಡಿ ಒಂದು ಕೆಲಸ ನಿಂದು ಇರ್ತೈತೆ, ಹೌದಾ? ಈಗ ಟೇಕ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ಮೆಂಟ್ ಮಾಡೋದು, ಯಾವುದೋ ಏನಪ್ಪ ಅಂದರೆ ಬಿಲ್ಡಿಂಗನ್ನು ಕಟ್ಟೋದು, ಹೌದಾ? ಅದಕ್ಕೂ ಈ ಕ್ಲೈಮೇಟ್ ಚೇಂಜ್ ಸಂಬಂಧಪಟ್ಟಂಗೆ ಕೆಲವೊಂದು ಏನಾದರೂ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಮಾಡೋದು, ಮತ್ತು ಮೆಡಿಕಲ್ ಸಂಬಂಧಪಟ್ಟಂಗೆ ರೂರಲ್ ಲೈವ್ಲಿಹುಡ್ಡನ್ನು ಇಂಪ್ರೂವ್ಮೆಂಟ್ ಮಾಡೋಕೆ ಒಂದಪ್ಪ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಡೆವಲಪ್, ಅದೇ ಕೆಲಸವನ್ನು ಮಾಡಿಸ್ಬೇಕಂತೈತ್ರಿ ಇನ್ನು ಮುಂದೆ, ಹೌದಾ? ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಪ್ಲ್ಯಾನ್ಡ್ ಆಗಿ ಆಲ್ರೆಡಿ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಆ ಒಂದು ಆ ಒಂದು ಕೆಲಸವನ್ನು ಮಾಡಿಸ್ಬೇಕು ಅಂತೇಳಿ ಈ ಒಂದು ಇಂಪ್ರೂವ್ ಏನು ತಿದ್ದುಪಡಿ ಮಾಡ್ಯಾರ. ಬಟ್ ಅವು ಮೊದಲು ಹಂಗಿಲ್ಲ, ನಿನಗೆ ಯಾವ್ದು ಅವ್ರು ಯಾವ ತಲೆ ಬರೋ ಕೆಲಸ ಬರಲ್ಲ, ಬಟ್ ನಿಂಗೆ ಕೆಲಸ ಕೊಡಬೇಕಿಲ್ಲ, ನಿನಗೆ ಯಾವ್ದು ಬೇಕಾದ ಕೆಲಸವನ್ನು ಕೊಡ್ಬೋದು ಅವ್ರು ಹೋದ ತಕ್ಷಣ. ಬಟ್ ಈಗ ಹಂಗಲ್ಲ, ಕೆಲವೊಂದು ಅಂದರೆ ಲಾಂಗ್ ಟರ್ಮ್ ಆಗಿ ಯೂಸಿಗೆ ಬರುವಂಥ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಬೇಕನ್ನೋ ಮೂಲ ಉದ್ದೇಶ ಐತರ ಎತ್ತರದು ಈ ಒಂದು B G Ramji bill two thousand twenty five two thousand twenty five right. ಈ ಮೇಜರ್ ಏನಪ್ಪ ಅಂದರೆ ಒಂದು ಡೇ ಚೇಂಜ್ ಮಾಡಿದ್ದು, ಒಂದು ರೇಷಿಯೋವನ್ನು ಚೇಂಜ್ ಮಾಡಿದ್ದು, ಇನ್ನೊಂದು ಏನಪ್ಪ ಅಂದರೆ ಪಾಸ್ ವಿಂಡೋ, ಇನ್ನೊಂದು ಫಿಫ್ಟೀನ್ ಡೇಸ್ ಏನಾದರೂ ಕೊಡಬೇಕಾದ್ರೆ ಅದನ್ನು ಕೊಡ್ಬೇಕಂತ ಹೇಳ್ತೈತೆ. ಏನು ಫಿಫ್ಟೀನ್ ಡೇಸ್ ಅನ್ಎಂಪ್ಲಾಯ್ಮೆಂಟ್ ಅಲೋನ್ಸ್ ಕೊಡ್ಬೇಕಂದ್ರೆ ರಾಜ್ಯದವ್ರು ಕೊಡ್ಬೇಕಂತ ಹೇಳ್ತೈತೆ, ಅದನ್ನೇ ಚೇಂಜ್ ಮಾಡಲ್ಲ. ಬಟ್ ಏನಪ್ಪ ಅಂದ್ರೆ ಇದು ಡಿಮಾಂಡ್ ಬೇಸ್ ಇತ್ತು, ಇದು ಪ್ಲಾನ್ ಬೇಸ್, ಆಲ್ರೆಡಿ ಪ್ಲಾನ್ ಮಾಡಿರ್ತಾರೆ, ಅದೇ ಕೆಲಸವನ್ನು ಮಾಡ್ಬೇಕು. ಹೆಂಗೆ ಬೇಕಂದ್ರೆ ನಿನಗೆ ತಲೆ ತಿಳಿದು ಅವ್ರು ಕೊಡೋಕೆ ಅವಕಾಶ ಇಲ್ಲ, ರೈಟ್. ಈಗ ನೋಡ್ರಿ ಇದನ್ನ ಹಾಗಾದ್ರೆ ಮಿನಿಸ್ಟ್ರಿ ಯಾವುದು, ಹೌದಾ? ಇದು ಯಾವುದು, ಇದು ಆಮೇಲೆ ಮಾತಾಡ್ತೀನಿ. ಟೋಟಲ್ ಎಂತ ಇದು ಡಿಫ್ರೆನ್ಸ್ ಅಲ್ಲದ ನಿನ್ಗೆ ಗೊತ್ತಿರಲಿ. ಇದು ಮಿನಿಸ್ಟ್ರಿ ಯಾವಪ್ಪ ಅಂದರೆ ಮಿನಿಸ್ಟ್ರಿ ಆಫ್, ಹೌದಾ? ಇದು ಡಿಫ್ರೆನ್ಸ್ ಇಲ್ಲಿಗೆ ಮುಗೀತು, ಹೌದಾ? Ministry of ministry of rural development, ministry of rural development under ಕೆಲಸ ಮಾಡ್ತೈತೆ ಮಿನಿಸ್ಟ್ರಿ ಆಫ್ ರೂರಲ್. ಈ ಪ್ರಸ್ತುತ ಇತ್ತೀಚೆಗೆ ರಿಪೋರ್ಟ್ ಪ್ರಕಾರ, ಇತ್ತೀಚಿನ ರಿಪೋರ್ಟ್ ಪ್ರಕಾರ ಏನಪ್ಪ ಅಂದರೆ ಅತಿ ಹೆಚ್ಚು ಅತಿ ಹೆಚ್ಚು ಈ ಒಂದು MGNREGA ಕೆಲಸ ಮಾಡುವಂಥವ್ರು ಯಾರಪ್ಪ ಅಂದರೆ ಫಿಫ್ sorry fifty three to fifty eight fifty eight percent ಅಷ್ಟೇನಪ್ಪ ಮಹಿಳೆಯರ ಕೆಲಸ ಮಾಡ್ತಾರೆ. Fifty three to fifty eight percent ಏನಪ್ಪ ಮಹಿಳೆಯರನ್ನ ಈ ಒಂದು ಅಡಿ ಕೆಲಸವನ್ನು ಮಾಡ್ತಾರೆ. ಇನ್ನು ನೆಕ್ಸ್ಟ್ ನಿಯರ್ಲಿ ತರ್ಟಿ ಫೈವ್ ಪರ್ಸೆಂಟ್ರಷ್ಟು ಏನಪ್ಪ ಅಂದರೆ ಎಸ್ ಸಿ ಎಸ್ ಟಿ ಜನಾಂಗದವರು ಕೆಲಸವನ್ನು ಮಾಡ್ತಾರೆ, ಎಸ್ ಸಿ ಎಸ್ ಟಿ ಕೆಲಸನ ಮಾಡ್ತಾರೆ. ಇಷ್ಟು ನಿಮಗೆ ಇದ್ರ ಸಂಬಂಧಪಟ್ಟಂಗೆ ಗೊತ್ತಿರಬೇಕು. ಇನ್ನೊಂದು ಈ ಒಂದು MGNREGA ಅಂಡರ್ ಕೆಲಸ ಕೆಲಸ ಕರೆಕ್ಟಾಗಿ ನಡೀತಿತ್ತು ಇಲ್ಲೋ, ಹೌದಾ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಒಂದು ಅದನ್ನು ಅಧ್ಯಯನ ಮಾಡೋಕ್ಕೋಸ್ಕರ ಏನು ಮಾಡ್ಯಾರ ಅಂದರೆ ಒಂದು ಸಮಿ ಒಂದು ಸಮಿತಿಯನ್ನು ನೇಮಕ ಮಾಡಿದಲ್ಲ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ I think ಅದು. ಅದೇನಪ್ಪ ಅಂದರೆ ಆ ಇಂದ್ರಜಿತ್ ಸಿನ್ಹಾ ಅಂತ ಒಂದು ಸಮಿತಿ ಬರುತ್ತೆ, ಹೌದಾ? ಇಂದ್ರಜಿತ್ ಸಿನ್ಹಾ ಸಮಿತಿ ಬರುತ್ತೆ, ಸಮಿತಿ ಬಟ್ ಸಿನ್ಹಾ ಆಯ್ಕೆ ಎಕ್ಸಾಕ್ಟ್ ಗೊತ್ತಿಲ್ಲ, ಸಿನ್ಹಾ ಸಮಿತಿ ಅಂತ ಬರುತ್ತೆ. ಕೇಳ್ತಾರೆ ನಿನಗೆ ಇತ್ತೀಚೆಗೆ ನೇಮಕ ಮಾಡಿರ್ತಕ್ಕಂಥ MGNREGA ಸಂಬಂಧಪಟ್ಟಂಗೆ ಯಾವ ಯೋಜನೆಪ್ಪ ಅಂದಿದ್ದು ಸಿನ್ಹಾ ಸಮಿತಿ, ಅದು ಸಂಬಂಧಪಟ್ಟು ಗೊತ್ತಿರಬೇಕು. ಇದ್ರ ಬಗ್ಗೆ ಯಾಕೆ ಪದೇ ಪದೇ ಕ್ವಶನ್ಸನ್ನು ಕೇಳ್ತಾನಪ್ಪ ಅಂದ್ರೆ ಈ ಯೋಜನೆ ಬಗ್ಗೆ, ಇದು ಜಗತ್ತಿನಲ್ಲಿ ಅತಿ ದೊಡ್ಡ ದೊಡ್ಡದಾಗತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡುವಂಥ ಯೋಜನೆ. ಅದರಲ್ಲಿ ಯಾರಪ್ಪ ಅಂದರೆ ಅನ್ಸ್ಕಿಲ್ಡ್ ಲೇಬರ್ಗಳಿಗೆ. ಜಗತ್ತಿನ ದೊಡ್ಡ ಸು ಯೋಜನೆ ಅಂದ್ರೆ ಸುಲಭ ಕೆಲಸ ಅಲ್ರಿ. ಸೊ ಅದಕ್ಕೆ ಇದು ಇಂಪಾರ್ಟೆಂಟ್, ನಿಮ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರ್ಬೇಕು, ಹೌದಾ? ಯಾವಾಗ ಬಂತು, ಏನು ಬಂತು, ಇದ್ರ ಉದ್ದೇಶ ಏನು, ಚೇಂಜ್ ಏನು ಮಾಡ್ಯಾರ, ಹೌದಾ? ಟೆನ್ ಇದು ಯು ಟಿಸ್, ಹೌದಾ? ಯು ಟಿಗಳಿಗೆ, ಹೌದಾ? ಏನು ಈ ಪ್ರಸ್ತುತ ಏನು ಕ್ರೈಟೀರಿಯಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಿರಬೇಕು. ಇಷ್ಟೆಲ್ಲ ಅಟ್ಲೀಸ್ಟ್ ಮಿನಿಮಮ್ ಇಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಿರಬೇಕು. ಇನ್ನೂ ಎಕ್ಸ್ಟ್ರಾ ಗೊತ್ತಿದ್ರೆ ವೆಲ್ ಆ್ಯಂಡ್ ಗುಡ್. ಇಲ್ಲಿವರೆಗೂ ಕ್ಲಾಸ್ ಕೇಳಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರಿಗೂ ಕ್ಲಾಸ್ ಇಷ್ಟ ಆಗಿದ್ರೆ SHARE ಮಾಡಿರಿ, ನಮ್ಮ ಚಾನಲ್ Subscribe ಮಾಡಿಕೊಡ್ರಿ. ಮತ್ತು ಮೇ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ COMMENT ಹಾಕೋದು ಮಾತ್ರ ಮರಿಬೇಡ್ರಿ. ಯಾಕೆ COMMENT ಹಾಕೋದು ಮರಿಬೇಡ್ರಪ್ಪ ಅಂದರೆ ಒಂದು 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 ಎರಡು ಒಂದು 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 ನಿಮಿಷದ ಕೆಲಸ ಅದು, ಏನು ಭಾಳಲ್ಲ. ಸೊ COMMENT ಯಾಕೆ ಹಾಕಂತೇನಪ್ಪ ಅಂದರೆ ನಮ್ಗೆ ಗೊತ್ತಾಗಬೇಕು ನಾವು ಏನು ಮಾಡಕತ್ತೀವಿ ಅಂತೇಳಿ. ಸುಮ್ಮ ಸುಮ್ಮನೆ ಏನೋ ಹೇಳಿ ಏನೋ ಹೋಗೋದಾಗಬಾರ್ದು. ಅಟ್ಲೀಸ್ಟ್ ನಾವು ಕೂಡ ಕಲಿಯೋದು ಭಾಳ ಇರ್ತೈತಿ ಅನ್ನೋ ಉದ್ದೇಶದಿಂದ ನಿಮ್ಗೆ COMMENT ಹಾಕಂತ ಹೇಳ್ತೀನಿ. ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಇಲ್ಲಿವರೆಗೆ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you so much. I will meet you in next video. Thank you so much.